ಲೇ ಕಿರಾತಕ ನನ್ನ ಮಗನೇ, ಬಿಡಲೇ ಈ ಬಡಾಬಲೆಯನ್ನು.
ಲೇ, ಯಾರಲೇ ನೀನು?
ಈ ಇಂದ್ರನಿಗೆ ಲೇ ಎಂದು ಬಗಳಿದರೆ ನಿನ್ನ ನರನಾಡಿಗಳನ್ನು ಕತ್ತರಿಸಿ ಬಿಡುವಲೇ.
ಲೇ, ಯಾರಲೇ ನೀನು? ಯಾರಲೇ ನಾಯಿ?
ಕಾಡು ಅಡವಿ ಒಳಗೆ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡಲು ಯತ್ನಿಸಿರುವ ನಿಮ್ಮಂತ ನಾ ಮರ್ದರ ನನ್ನ ಮಕ್ಕಳ ನರ ಕತ್ತರಿಸಲು ಬಂದ ಇಂದ್ರನಿವನು.
ಲೇ ಇಂದ್ರ, ನೀನು ಇಂದ್ರನಾದರೇನೋ ದೇವೇಂದ್ರನಾದರೇನೋ, ನಾನು ನನ್ನ ದಾರಿಗೆ ಅಡ್ಡವ ಸುಮ್ಮನೆ ತಿರುಗಿ ನೋಡದೆ ಇಲ್ಲಿಂದ ಹೊರಟು ಹೋದರೆ ಸರಿ,
ಇಲ್ಲದಿದ್ದರೆ ಏನು ಮಾಡ್ತಲೇ ಬಚ್ಚ ನನ್ನ ಮಗನೇ? ಆ ಇಂದ್ರ ಲೋಕದಿಂದ ಹೇಗಿಳಿದು ಬಂದ ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸುಡುಗಾಡಕ್ಕೆ ಕಳಿಸಲು ಸಿದ್ಧನಾಗಿ ಈ ಭೂಲೋಕಕ್ಕೆ ಬಂದಿರೋನು ರೊಚ್ಚಿಗೆದ್ದ ಕರೆ ಚಿರತೆಯಾಗಿ.
ರೊಚ್ಚಿಗೆದ್ದ ಕರಚರತೆ. ಲೇ, ನಿಮ್ಮಂತ ಚಿರತೆಗಳು ಎಷ್ಟು ಮರಣ ಮರಣ ಮೃದಂಗ ಬಾರಿಸಿದ್ದಾನೆ ಈ ಶ್ರೀಮಂತ ನರಮೃಗ.
ಮೃಗ, ಈ ಇಂದ್ರ ದಟ್ಟವಾದ ಧರೆಯಲ್ಲಿ ಚಿಕ್ಕ ಹೆಜ್ಜೆಯನ್ನಿಟ್ಟರೆ ಆಗುವುದು ಜಲಪ್ರಳಯ. ರೋಷದಿಂದ ಶರವೇಗದಲ್ಲಿ ಸೃಷ್ಟಿ ಸವಾರಿ ಮಾಡಿದರೆ ಆಗುವುದು ವಾಯು ಪ್ರಳಯ. ಈ ಇಂದ್ರ ಗಗ್ಗರಿಸಿ ಉರಿದದ್ದರೆ ಆಗುವುದು ಅಗ್ನಿ ಪ್ರಳಯ. ಒಟ್ಟಾರೆ ಗಟ್ಟಿಯಾಗಿ ಸೃಷ್ಟಿಯನ್ನೇ ಮೆಟ್ಟಿ ನಿಂತರೆ ಈ ಲೋಕವೇ ಅಲ್ಲೋಲ ಕಲ್ಲೋಲ. ಇಂಥದರಲ್ಲಿ ನಿನ್ನ ಬಂದೂಕಿಗೆ ಎದುರುವನಲ್ಲ ಈ ಇಂಟರ್ನ್ಯಾಷನಲ್ ರೌಡಿ ಇಂದ್ರ.
ಏ ಇಂದ್ರ, ಈ ದೇಶದಿಂದ ಈ ದೇಶದಿಂದ ವಿದೇಶದವರೆಗೂ ನಾನ್ಯಾರೋ ನನ್ನ ನೀಮೆಜ್ಜನು ಎಂಬುದು ಈ ಸುಟ್ಟಿಯಲ್ಲಿ ಜನಿಸಿದ ಎಲ್ಲ ಜನರಿಗೆ ಗೊತ್ತು.
ನೀನಿನ್ನ ಪ್ರಪಂಚ ಕಾಣದ ಕೊನ್ನೆ. ಅಂಥದ್ರಲ್ಲಿ ನನಗೆ ಎದುರು ವಾದಿಸುವೆಯ ಮಗನೇ? ಈ ಜಗತ್ತಿನಲ್ಲಿ ನಿನ್ನನ್ನು ಜೀವಿಸಲು ಬಿಟ್ಟರೆ ನನ್ನನ್ನು ಜೂತ ಎಂದು ತಿಳಿಕೊಳ್ಳೇ ಮಗನೇ. ಲೇ ನಿರ್ಮಲ, ನಿನ್ನನ್ನು ಶೀಲ ಕಾಪಾಡಿದ ಮಾತ್ರಕ್ಕೆ ನಿನ್ನನ್ನು ಶೀಲ ಉಳಿತು ಎಂದು ತಿಳಿಯಬೇಡ. ಇಂದಲ್ಲ ನಾಳೆಯಾದರೂ ನೋಡಿಕೊಳ್ತೇನೆ.
ಏಯ್, ಗಂಡಸಾದ ಗುಂಡಿಗೆ ನಿನಗಿದ್ದರೆ ಈಗಲೇ ಈಗಲೇ ನೋಡಿಕೊಳ್ಳ ಮಗನೇ.
ಲೇ ಇಂದ್ರ, ನಿನ್ನ ಛಿದ್ರ ವಿಛಿದ್ರ ಮಾಡುತ್ತಿದ್ದರೆ ನಿನ್ನ ಉಸಿರು ಇಂದ್ರ ಲೋಕ ಕಳಿಸುವವರೆಗೂ ನನಗೆ ನೆಮ್ಮದಿನೇ ಇಲ್ಲ. ಬರುತ್ತಲೇ ಬಚ್ಚ, ಬರುತ್ತಲೇ.
ಹೋಗಲೇ ಅಲ್ಲಿ ನನ್ನ ಮಗನೇ ಹೋಗು. ಈ ಇಂದ್ರ ಹುಟ್ಟಿದಾಗಿನಿಂದ ನಿಮ್ಮಂತ ದುಷ್ಟರನ್ನು ನೋಡಿ ಮೆಟ್ಟೆ ಮೆಟ್ಟೆ ತಿಳುತ್ತಾನೆ.
ನೋಡಪ್ಪ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನೇ ಕಾಪಾಡ್ದೆ. ನಿನಗೆ ನನ್ನ ಧನ್ಯವಾದಗಳು ಕಣಪ್ಪ. ಅಂದ ಹಾಗೆ ಯಾರಪ್ಪ ನೀನು?
ನೋಡು ತಾಯಿ, ಈ ಜಗತ್ತಿನಲ್ಲಿ ಹೆಣ್ಣು ಮಕ್ಕಳನ್ನು ಕಾಪಾಡೋದಕ್ಕೋಸ್ಕರ ಆ ತಾಯಿ ಭುವನೇಶ್ವರಿಯ ಮಗನಾಗಿ ಬಂದಿದ್ದೇನೆ. ಹೋಗಮ್ಮ, ನೀನು ನಿಶ್ಚಿಂತೆಯಿಂದ ಮನೆಗೆ ಹೋಗು.
ಆಯ್ತಪ್ಪ, ನಾನು ಹೋಗ್ತೀನಿ. ಆದ್ರೆ ಆ ದೇವ್ರು ನಿನ್ನ ಯಾವಾಗ್ಲೂ ಚೆನ್ನಾಗಿಟ್ಟಿರ್ಲಿ.
ಸೈಲೆಂಟ್ ಆಗಿದ್ರೆ ಡ್ರಾಮಾ, ವೈಲೆಂಟ್ ಆದ್ನೋ.
ಅತ್ಯಾಚಾರ, ಅಖಂಡ ಬ್ರಹ್ಮಾಂಡದಲ್ಲಿ ಅಬಲೆಯರ ಮೇಲೆ ಅತ್ಯಾಚಾರ, ದಿನನಿತ್ಯ ಅನ್ಯಾಯ ಅತ್ಯಾಚಾರ ಕಂಡರು ಕಣ್ಣು ಮುಚ್ಚಿ ಕುಳಿತಿದೆ ಈ ನಮ್ಮ ಷಂಡ ಸಮಾಜ. ಈ ಸಮಾಜದ ಜನ ಎಲ್ಲಿಯವರೆಗೂ ಸುಮ್ಮನಿರುವರು ಅಲ್ಲಿಯವರೆಗೂ ನಡೆಯುತ್ತಲೇ ಇರುತ್ತದೆ ಅತ್ಯಾಚಾರ. ಯಾರಿಗೂ ತಿಳಿದಿಲ್ಲ ಈ ವಿಚಾರ. ಇದುವೇ ನಮ್ಮ ಗ್ರಹಚಾರ.
ರಾವಣ ರಾವಣ ಸತ್ತಿದ್ದು ಹೆಣ್ಣಿನಿಂದಲೇ. ದುರ್ಯೋಧನ ಕಡೆ ಉಳಿಸಿಕೊಂಡಿದ್ದು ಹೆಣ್ಣಿಗಾಗಿಯೇ. ಅದನ್ನು ಅರಿಯದ ಈಗಿನ ಕಾಲದ ಕಾಮುಕರು ಹೆಣ್ಣಿನ ಮೇಲೆ ಬುರುಗಗಳಂತೆ ಎಗರುತ್ತಿದ್ದಾರೆ. ಅಂತ ಬುರುಗ ಗಂಟಲರಿದು ಬಿಸಿ ನೆತ್ತರ ಕುಡಿಯಲು ನಮ್ಮಂತವರು ಸೃಷ್ಟಿ ಮಾಡಿರುತ್ತಾನೆ ಆ ಸೃಷ್ಟಿಕರ್ತ ಬ್ರಹ್ಮ.